ನಮಸ್ಕಾರ. ಇತ್ತೀಚೆಗೆ ನಾವು ಕಸದಲ್ಲಿ ಬಿಸಾಕಿರುವಂತಹ, ನಾವು ಮನೆಗೆ ತರಿಸ್ಕೊಂಡಿರುವಂಥ ಪಾರ್ಸಲ್ ಕವರ್ನಲ್ಲಿರುವಂತಹ ಟೂ ಅಡ್ರೆಸ್ನ ನೋಡಿ ಮನೆಗೆ ಹುಡಿಕೊಂಡು ಬಂದು ಫೈನ್ ಹಾಕ್ತಾಯಿದ್ದಾರೆ. ಏನು ನೀವು ಇತ್ತೀಚೆಗೆ ನೋಡಿರ್ಬೋದು, ಸೂಕ್ಷ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಕಸ ಅಂತ ಸಿಗುವಂತಹ ಏನು ಹೊರಗಡೆ ತಿಪ್ಪೆ ಅಥವಾ ರೋಡ್ ಸೈಡ್ ಅಥವಾ ರೋಡು ಅಥವಾ ಬೇರೆ ಮನೆ ಮುಂದೆ ಅಥವಾ ನಮ್ಮ ಮನೆ ಮುಂದೆ ಹಾಕಿರುವಂತಹ ಪಾರ್ಸಲ್ ಕವರ್ಗಳಲ್ಲಿ, ಈಗ ಸ್ವಿಗ್ಗಿಯಿಂದ ಆಗಿರಲಿ ಅಥವಾ ನಾವು ಏನೋ ಫ್ಲಿಪ್ಕಾರ್ಟ್ ಅಮೆಜಾನ್ ಪ್ರಾಡಕ್ಟ್ಸ್ನ ತೊಗೊಂಡಿದ್ದಾಗ ಅದ್ರ ಕವರ್ನ ಬಿಸಾಕಿರ್ತೀವಲ್ಲ, ಅದರಲ್ಲಿರುವಂಥ ಅಡ್ರೆಸ್ನ ಹುಡಿಕೊಂಡು ಹುಡಿಕೊಂಡು ಬಂದು ಫೈನ್ ಹಾಕ್ತಾಯಿದ್ದಾರೆ. ಓಕೆ, ಕಸ ಹಾಕೋದು ತಪ್ಪು, ಓಕೆ, ಒಪ್ಕೊಳ್ಳೋಣ. ಮತ್ತು ಕಸನ ಗಾಡಿ ನಾವೆಲ್ಲ ಕೆಲಸಕ್ಕೆ ಹೋಗೋಕ್ಕಿಂತ ಮುಂಚೆ ಬಂದಿದ್ದರೆ ನಾವು ಹಾಕ್ತೀವಲ್ವ? ಎರಡನೇದು, ಇವತ್ತು ಕಸನ ಗಾಡಿ ಏನು ಬರುತ್ತೆ ಮನೆ ಮುಂದೆ, ಅದು ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಲ್ಲ. ಅದು ಬರೋದೇ ಒಂಬತ್ತು ಗಂಟೆ ಹತ್ತು ಗಂಟೆಗೆ, ಏಳು ಗಂಟೆಲಿ ಒಂದು ಏರಿಯಾದಲ್ಲಿ ಇರ್ತದೆ, ಎಂಟು ಗಂಟೆ ಒಂದು ಏರಿಯಾದಲ್ಲಿ ಇರ್ತದೆ. ಅದು ಯಾವಾಗ ಬರುತ್ತೆ, ಅದು ಯಾವಾಗ ಹೋಗುತ್ತೋ ಅವ್ರಿಗೆ ಗೊತ್ತಿಲ್ಲ. ಅವರು ಕಾಟಾಚಾರವಾಗಿ ಏನೋ ಮಾಡ್ತಾರೆ. ಹಾಗಂತ ನಾನು ಅವ್ರು ತಪ್ಪು ಅಂತ ಹೇಳ್ತಿಲ್ಲ. ಮೇ ಬಿ ಅವ್ರಿಗೂ ವರ್ಕ್ ಶೆಡ್ ವರ್ಕ್ ಪ್ರೆಷರ್ ಇರಬಹುದು, ಅಥವಾ ಕೊಡೋದು ಸಂಬಳ ಸಾಕಾಗದೇ ಇರಬಹುದು, ಅಥವಾ ಅವ್ರಿಗೆ ಇಷ್ಟನೂ ಇಲ್ದಿರಬಹುದು, ಹಿಂಗೂ ಇರಬಹುದು. ಯಾಕಂದರೆ ಇದನ್ನು ಯಾಕೆ ನೋಡ್ತಾ ಇದ್ದೀನಿ, ನಾನು ನೇರವಾಗಿ ನೋಡ್ತಾ ಇದ್ದೀವಿ. ಮತ್ತು ಎಲ್ಲರ ಹತ್ರನೂ ಕೂಡ ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ದುಡ್ಡನ್ನ ಎಕ್ಸ್ ಬೇಕೇ ಬೇಕು ಅನ್ನೋ ಥರ ಅವ್ರಿಗೆ ಒಂಥರ ಸೈಕಾಲಜಿಕಲ್ ಫೋರ್ಸ್ ಏನು ಮಾಡ್ತಿಲ್ಲ, ದಬ್ಬಾಳಿಕೆನೂ ಮಾಡ್ತಿಲ್ಲ, ಒಂಥರ ಸೈಕಲಾಜಿಕಲಾಗಿ ಅವ್ರಿಗೆ ನಮಗೆ ದುಡ್ಡು ಕೊಡಲೇಬೇಕು, ನೀವು ತಿಂಗಳಿಗೆ ಐವತ್ತು ರೂಪಾಯಿ ಅಥವಾ ನೂರು ರೂಪಾಯಿ ಕೊಡಲೇಬೇಕು ಅನ್ನೋ ರೀತಿ ಮಾಡ್ತಿದ್ದಾರೆ. ಇಲ್ಲ ಅಂತೇಳಿದ್ರೆ ಅವ್ರ ಮನೆಯಿಂದ ಇನ್ನೊಂದು ಐವತ್ತು ಮೀಟ್ರ್ ದೂರದಲ್ಲಿ ಗಾಡಿನ ನಿಲ್ಲಿಸ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ, ಎರಡನೇ ಕಡೆ ಸುಮಾರು ವರ್ಷಗಳ ಹಿಂದೆ ನಮ್ಮ ಏರಿಯಾಗಳಲ್ಲಿ ಅಥವಾ ನಮ್ಮ ಸುತ್ತಮುತ್ತ ನೀವು ನೋಡಿದ್ರೆ ರಸ್ತೆ ಬದಿಯಲ್ಲಿ ಒಂದು ಕಾಮನ್ ಗಾರ್ಬೇಜ್ ಇರ್ತಿತ್ತು. ತಿಪ್ಪೆ ಅಥವಾ ತೊಟ್ಟಿ ಅಥವಾ ಕಸದ ತೊಟ್ಟಿ ಅಥವಾ ಹಿಂಗೇನೋ ಕರಿತಿದ್ವಿ. ನನಗೆ ಗೊತ್ತಿರೋ ಹಾಗೆ ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ತುಂಬ ಕಡೆ ಇರ್ತಿತ್ತು. ಯಾಕೆ ಈಗ ಇಲ್ಲ ಅಂತ ನಂಗೆ ಅದು ಅರ್ಥನೇ ಆಗ್ತಿಲ್ಲ. ಈಗ ನಾವು ಮನೇಲಿ ತಿನ್ನೋ ಒಂದು ವಸ್ತುನ ನಾವು ಓಕೆ ಯೂಸ್ ಮಾಡ್ತೀವಿ, ಡಸ್ಟ್ಬಿನ್ಗೋ ಕವರ್ಗೋ ಸಪ್ರೇಟ್ ಮಾಡಾಕ್ತೀವಿ, ಓಕೆ. ಬಟ್ ಹೊರಗಡೆ ಏನೋ ತಿಂದಿರ್ತೀವಿ ಅಥವಾ ಹೊರಗಡೆ ತೊಗೊಂಡಿರ್ತೀವಿ. ಸೊ ನಾವು ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬರೋವರೆಗೂ ನಾವು ಅದನ್ನ ವೆಯ್ಟ್ ಮಾಡಬೇಕಾ? ಆ ವಸ್ತುಗಳನ್ನೆಲ್ಲ ಇಟ್ಕೊಂಡು ವೇಸ್ಟೇಜ್ಗಳನ್ನ, ಆ ಕವರ್ಗಳನ್ನ. ಇವತ್ತು ನಾವು ಪ್ಲಾಸ್ಟಿಕ್ ಇಲ್ಲದೆ ಲೈಫ್ನಲ್ಲಿ ಲೀಡ್ ಮಾಡೋಕ್ಕಾಗ್ತಿಲ್ಲ. ಸೊ ನೀವು ಅನ್ಫಾರ್ಚುನೇಟ್ಲಿ ಪ್ಲಾಸ್ಟಿಕ್ ನಮ್ಮ ಕೈಗೆ ಬಂದೇ ಬರುತ್ತೆ. ಅಥವಾ ಏನು ನಾವು ಥರ್ಮಾಕೋಲ್ ಅಂತೀವೋ ಅಥವಾ ಏನು ವುಡನ್ ಬಾಕ್ಸ್ ಅಂತೀವೋ, ಈ ಥರದ್ದೆಲ್ಲ ಏನು ನಾವು ನೋಡ್ತೀವಿ ದೈನನಿತ್ಯ ನಮ್ಮ ಜೀವನದಲ್ಲಿ ಇರುವಂಥದ್ದು, ಪೇಪರ್ಸ್ಗಳು, ಕಾಗದವೆಲ್ಲ ಇರುತ್ತಂಥದ್ದು. ಸೊ ಅದು ನಾವು ಬಿಸ್ ಪ್ರತಿಯೊಂದು ನಮ್ಮ ಮನೆಗೆ ತಂದು ಡಸ್ಟ್ಬಿನ್ಗೆ ಹಾಕ್ಬೇಕಾ ಅಥವಾ ನಾವು ಕೆಲಸ ಮಾಡೋ ಜಾಗಕ್ಕೆ ಹೋಗಿವರೆಗೂ ವೆಯ್ಟ್ ಮಾಡೋಕ್ಕಾಗುತ್ತಾ? It's general thing ಏನು ಅಲ್ವಾ? ಸೊ ಇದಕ್ಕೆ ನಾವು ಯಾಕೆ ರೋಡ್ ಸೈಡಲ್ಲಿ ಕಸದ ತೊಟ್ಟಿ ಇಡಬಾರ್ದು? ಇಟ್ಟರೆ ಎಲ್ಲರೂ ಅಲ್ಲಿ ಹಾಕ್ತಾರೆ, ನೀವು ಎತ್ಕೊಂಡು ಬಂದು ಹೋಗೋದು ಈಸಿ ಇರುತ್ತೆ. ಸೊ ಅಲ್ಲೇ ನೀವು ಹಸಿ ತ್ಯಾಜ್ಯ ಒಣ ತ್ಯಾಜ್ಯ ಸಪ್ರೇಟ್ ಮಾಡಿದ್ರೆ ಹಾಕ್ತಾರೆ. ಅದು ಎಲ್ಲಿದೆ? ಎಲ್ಲೂ ಇಲ್ವಲ್ಲ. ಎಲ್ಲಿದೆ? ಪಾರ್ಕಲ್ಲಿದೆ. ಆ ಪಾರ್ಕಲ್ಲಿ ಏನಿಲ್ಲ, ಆ ತುಕ್ಕು ಹಿಡಿದು ಕೂತಿರೋದಂಥದ್ದು ಎರಡು ಇಷ್ಟೇ ಎಷ್ಟು ಇರ್ತದೆ, ಅದು ತುಕ್ಕು ಹಿಡಿದು ಹೋಗಿರ್ತದೆ. ಒಂದು ವರ್ಷ ಆದಮೇಲೆ ಯಾರೋ ಮಕ್ಕಳು ಬಂದು ಹೊಡೆದಾಕ್ತಾರೆ, ಹೋಗುತ್ತೆ ಅಷ್ಟೇ. ಆಟದ ಮೈದಾನ ಅಭಿವೃದ್ಧಿ ಇಲ್ಲ.
ಟ್ಯಾಕ್ಸ್ಗಳು ಮಾತ್ರ ಕಲೆಕ್ಷನ್ ಮಾಡ್ತಿದ್ದಾರೆ. ಓಕೆ, ಇನ್ನು ಎರಡನೇ ವಿಚಾರಕ್ಕೆ ಬಂತೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ದೇಶದಲ್ಲಿ ಹೆಂಗಾಗಿದೆ ಅಂತ ಹೇಳಿದ್ರೆ, ಎಸ್ಪೆಷಲಿ ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟು ರೋಡ್ ಟ್ಯಾಕ್ಸ್ನ ಪೇ ಮಾಡ್ತೀವಿ. ಇವಾಗ ಸ್ವಲ್ಪ ಕಮ್ಮಿ ಆಗಿರ್ಬೋದು, but unfortunately heavy heavy tax ಇಂಡಿಯಾದಲ್ಲಿ ತೊಗೊಳ್ತೀವಿ. ಅದರಲ್ಲೂ ಕರ್ನಾಟಕ ಜಾಸ್ತಿನೇ ತೊಗೊಳ್ತೀವಿ. ಓಕೆ, ಪೇನು ಮಾಡ್ತಾರೆ ಎಲ್ಲದರಲ್ಲೂ, vehicle tax, insurance tax, road tax, toll tax, NICE road tax, Yeshwanthpur tax, ಏನೋ ನಮ್ಮ ಸಿಟಿ ಇಂಟರ್ಸಿಟಿಲಿ ಓಡಾಡೋಕ್ಕೂ ಟ್ಯಾಕ್ಸು, ಯಪ್ಪ metro tax, B M T C, K S R T C, ಅದು ಇದು ಆಳುಮುಡಿ ಎಲ್ಲದರಲ್ಲೂ ಟ್ಯಾಕ್ಸ್ ಟ್ಯಾಕ್ಸ್ ಹಾಕಿ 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 ಜನಕ್ಕೆ ಒಳ್ಳೆಯದಾಗೋದಕ್ಕೋಸ್ಕರ ಈ ಒಂದು ಪ್ರಜಾಪ್ರಭುತ್ವ ಇದೆಯೋ, ಜನರ ಮೇಲೆ ತೆರಿಗೆ ಏರಿ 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 ಅವ್ರು ದುಡಿಯೋದ್ರಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ಮುಂಡ ಮುಚ್ಚಿಸ್ಬಿಟ್ಟು ಅವ್ರಿಗೆ ಹೋಗಲಿ ಅದನ್ನಾದರೂ ನೆಟ್ಟಿಗೆ ಮಾಡ್ತಿದ್ದೀರಾ? ಅಷ್ಟು ಟ್ಯಾಕ್ಸ್ಗಳು ತೊಗೊಂಡ್ಮೇಲೆ ಸರಿಯಾದ ರಸ್ತೆ ಕೊಡ್ತಾಯಿದ್ದೀರಾ? ಇವತ್ತು ಆ ರಸ್ತೆಯಲ್ಲಿ ಹೋಗೋಷ್ಟೊತ್ತಿಗೆ ಒಂದು ಟೈರ್ ಪಂಚರ್ ಆಗಿರ್ತದೆ, ಇಲ್ಲ ಸಸ್ಪೆನ್ಷನ್ ಹಾಳಾಗಿರ್ತದೆ, ಟೈರ್ ಹಾಳಾಗಿರ್ತದೆ, ಮನುಷ್ಯನೇ ಬಿದ್ದು ಸತ್ತೋಗಿರುವಂಥ ಎಷ್ಟೋ ಉದಾಹರಣೆಗಳಿದೆ, ಲಕ್ಷ ಲಕ್ಷ ಉದಾಹರಣೆಗಳಿದೆ. ಇನ್ನು ಗಾಡಿಗಳಂತೂ ಹಾಳಾಗ್ತಾಯಿದೆ, ಅಷ್ಟು ಲಕ್ಷಾಂತರ ರೂಪಾಯಿ ಗಾಡಿಗಳು ಕೊಟ್ಟು ಗಾಡಿಗಳು ಹಾಳಾಗ್ತಾಯಿದೆ, ಮೈಲೇಜ್ಗಳು ಬರ್ತಿಲ್ಲ ಗಾಡಿಗಳಲ್ಲಿ, traffics heavy heavy slow motion. ಒಂದು ಚೂರು ಮಳೆ ಬಂತು ಸಾಕು, ಬೆಂಗಳೂರಿನಲ್ಲಿ ಒಂದು ಕಡೆ ಇನ್ನೊಂದು ಕಡೆ ಹೋಗೋದಕ್ಕೆ ಒಂದು ಕಿಲ್ ಒನ್ ಅವರ್ ತೊಗೊಳ್ಳೋ ಟೈಮ್ ಎರಡು ಅವರ್ ತೊಗೊಳುತ್ತೆ ಮಳೆ ಬಂದರೆ. ಒನ್ ಅವರೇ ಲೇಟು ಅಂದರೆ ಎರಡು ಅವರ್ ಇನ್ನು ಹೆಂಗಿರಬೇಕು? ಮತ್ತು how it's possible? ನಂಗೆ ನಂಗೆ ಅರ್ಥನೇ ಆಗ್ತಿಲ್ಲ. ಒಂದು ಸಲ ರಸ್ತೆ ನಾವು ಸರಿಯಾಗಿ ನಿರ್ಮಾಣ ಮಾಡಾದ್ಮೇ ಮಾಡೋವರೆಗೂ ಅಥವಾ ಅದ್ರದ್ದು ಏನು ವೆಚ್ಚ ತಗಲಿದೆಯೋ ಆ ತ ರಿಕವರಿ ಆಗೋವರೆಗೂ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ರೆ ಸಾಕಲ್ವಾ? ಮತ್ತೆ ಯಾಕೆ ಲೈಫ್ ಲಾಂಗ್ ಟ್ಯಾಕ್ಸ್ಗಳು ಹಾಕ್ಕೊಂಡಿದ್ದೀರಾ? ನಿಮ್ಗೆ ಎಷ್ಟು ಜನಕ್ಕೆ ಅನಿಸುತ್ತೆ ಈ ಗೊರಗುಂಟೆ ಪಾಳ್ಯದಿಂದ ಶುರುವಾಗಿ ನೆಕ್ಸ್ಟು ಏನು ಯಾವುದದು ನೈಸ್ ರೋಡ್ಗೆ ಕ್ಲೋಸ್ ಆಗುವಂತಹ ಜಾಗದಲ್ಲಿ ಅಲ್ಲಿ ಯಾಕೆ ಟೋಲ್ ಬೇಕು ಅಂತ ನನಗೆ ಇದುವರೆಗೂ ನಂಗೆ ಅರ್ಥನೇ ಆಗಿಲ್ಲ. ಅದು ಇನ್ ಸಿಟಿ ಒಳಗಡೆ ಇರೋ, ನೈಸ್ ರೋಡ್ ಒಳಗಡೆನೇ ಇರುವಂಥದ್ದು, ಅಲ್ಲಿ ಯಾಕೆ ಟ್ಯಾಕ್ಸ್ ಬೇಕು? ಓಕೆ, ಓಲೆ ಅದು ದೊಡ್ಡ ರೋಡಿಗೆ ಅದು ಇಲ್ಲ, ಚಿಕ್ಕ ರೋಡು ಅದಕ್ಕೂ ಟ್ಯಾಕ್ಸ್. ಓಲೆ ಅಲ್ಲಿಂದ ತುಮಕೂರಿಗೆ ರೋಡಾರ ಚೆನ್ನಾಗಿದೆಯಾ? ಅದು ಇಲ್ಲ, ಬರೀ ಕನ್ಸ್ಟ್ರಕ್ಷನ್ಸ್ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ಸ್ ನಡೀತಾನೆ ಇರ್ತದೆ. ನಾಚಿಕೆ ಆಗೋದಿಲ್ವ? ಕನ್ಸ್ಟ್ರಕ್ಷನ್ ನಡೆಯುವಂಥ ಜಾಗಕ್ಕೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀರಾ, ರೋಡ್ ಕ್ಲಿಯರ್ ಆಗಿರೋದಕ್ಕೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀರಾ, ಹತ್ತು ಹದಿನೈದು ವರ್ಷ ಆಗೋಗಿರ್ತದೆ ಅದೆಲ್ಲ ರಿಕವರಿ ಆಗೋಗಿರ್ತದೆ ದುಡ್ಡು, ಅದಕ್ಕೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀರಾ. ಟ್ಯಾಕ್ಸು ಟ್ಯಾಕ್ಸು ಇನ್ನು ಎಷ್ಟು ಜನರ ಮೇಲೆ ಇದನ್ನು ಹೊರೆ ಹಾಕ್ತಿದ್ದೀರಾ ಅರ್ಥನೇ ಆಗ್ತಿಲ್ಲ. ಓಕೆ, ಅದಕ್ಕೂ ಬರೋಣ. ಈಗ ನೆಕ್ಸ್ಟ್ ಟ್ರಾಫಿಕ್ ವೈಲೇಷನ್ ಕೇಸ್ಗಳು ಸೈನ್. ಇದು ಆ್ಯಕ್ಚುಲಿ ಒಳ್ಳೇದೇ, ಇದನ್ನು ನೆಗೆಟಿವ್ ಅಂತ ಹೇಳೋಕೆ ಹೋಗೋದು ಒಳ್ಳೇದೇ. ತುಂಬ ಟ್ರಾಫಿಕ್ ವೈಲೇಷನ್ಸ್ಗಳು ಜಾಸ್ತಿ ಇದೆ, ಇರುವಂಥ ಜನಸಂಖ್ಯೆಗೆ ಪೊಲೀಸರ ಸಂಖ್ಯೆ ತುಂಬ ತುಂಬ ಕಡಿಮೆ ಇದೆ. ಅವರು ಕೈಲಾದಷ್ಟು ಮಾಡ್ತಿದ್ದಾರೆ. ಅವರು ಎಷ್ಟೋ ತುಂಬ ಈಗ ಅಡ್ವಾನ್ಸ್ ಆಗಿದೆ ಆ್ಯಕ್ಚುಲಿ. ಎಷ್ಟೋ ಕಡೆ ಎ ಐ ಬಂದಿದೆ, ಕ್ಯಾಮ್ರಾಸ್ಗಳು ಬಂದಿದೆ, ಈಗ ಫೋಟೋ ಈಗ ನಿಲ್ಲಿಸೋದಕ್ಕಿಂತ ಜಾಸ್ತಿ ಫೋಟೋ ಕ್ಲಿಕ್ ಮಾಡ್ತಿದ್ದಾರೆ. ಕೆಲವು ಕಡೆ ಇವತ್ತಿಗೂ ಅದೇ ಹಳೆ ಮೆಥಡ್ ಇದೆ, ಅಡ್ಡ ಹಾಕ್ಕೊಂಡು ಮಾಡೋದೆಲ್ಲ ಇದೆ. ಅದರಲ್ಲೂ ಕೂಡ ಸಾವು ಸಂಭವಿಸಿತ್ತು, ಸಾಕಷ್ಟು ಇನ್ಸಿಡೆಂಟ್ಗಳು ನಡೆದಿದೆ. ಬಟ್ ಇರಲಿ, ಅದು ಒಂದು ಕಡೆ ಆದರೆ ನೀವು ಫೈನ್ ಹಾಕೋದ್ರಲ್ಲಿ ಅರ್ಥ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಒಂದೊಳ್ಳೆ ರಸ್ತೆ ಮಾಡಿ ಆ ರಸ್ತೆ ಮೇಲೆ ಹೋಗ್ತಾ ಇದ್ದಾಗ ನಾವು ತಪ್ಪು ಮಾಡಿದರೆ ನೀವು ಫೈನ್ ಹಾಕೋದ್ರಲ್ಲಿ ಆಗ್ತದೆ. ರಸ್ತೆನೇ ನೆಟ್ಟಗೆ ಮಾಡದೆ ದರಿದ್ರವಾಗಿ ಮಾಡಿ ಹಳ್ಳ ಕೊಳ್ಳ ಹಂಪಿ ಡಂಪಿ ರೋಡ್ಗಳು, ಸಾಲದಕ್ಕೆ ಟ್ರಾಫಿಕ್ ವೈಲೇಷನ್ಸ್ಗಳು ಇದೆಲ್ಲ ಮಾಡೋದ್ರ ಜೊತೆಗೆ ಇದನ್ನೂ ಹಾಕ್ಸ್ಕೊಂಡು ಜನ, ನನಗೆ ಅರ್ಥ ಆಗ್ತಿಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ ಟ್ಯಾಕ್ಸ್ ಕಟ್ಟೋದಕ್ಕೆ ಅಂತಲೇ ಬದುಕೋ ಥರ ಆಗ್ಬಿಟ್ಟಿದೆ, ಅವ್ನು ದುಡಿಯೋ ಥರ ಆಗ್ಬಿಟ್ಟಿದೆ. ಇನ್ನು ನಾನು ಮದುವೆ ಗಿದ್ವೆ ಮಾಡಿ ಮೊದಲೇ ಗಂಡು ಮಕ್ಳಿಗೆ ಹೆಣ್ಣು ಕೊಡ್ತಾಯಿಲ್ಲ, ಇನ್ನು ಇದರಲ್ಲಿ ಈ ಟ್ಯಾಕ್ಸ್ಗಳು ಆ ಟ್ಯಾಕ್ಸ್ಗಳೆಲ್ಲ ಸೇರಿ ಕಟ್ಟೋಕ್ಕೆ ಶುರು ಮಾಡಿದ್ರೆ ಮುಗಿದೋಯ್ತು ಕತೆ. ಏನಂತೀರ? ಈಗ ನನ್ನ ಪ್ರಶ್ನೆ ಇಷ್ಟೆ, ಈಗ ನಾವು ತಪ್ಪು ಮಾಡ್ತೀವಿ, ಒಬ್ಬ ಜನಸಾಮಾನ್ಯ ಪ್ರತಿನಿಧಿ, ಜನಸಾಮಾನ್ಯ ವ್ಯಕ್ತಿ ತಪ್ಪು ಮಾಡಿದ್ರೆ ನೀವು ಫೈನ್ಗಳು ಹಾಕ್ತಿದ್ದೀರ ತರಹೇವಾರಿ, ಆ ಆ traffic violation fine, road tax, ಆ ಟ್ಯಾಕ್ಸು, ಕಸ ಹಾಕೋದಕ್ಕೂ ಫೈನು, ಕಸ ಹಾಕಲಿಲ್ಲ ಅಂದ್ರೂ ಫೈನು, ಮನೆ ಕಟ್ಟಿದ್ರು ಫೈನು, ಮನೆ ಕಟ್ಟಿಲ್ಲ ಅಂದ್ರೂ ಫೈನು, ಸೈಟ್ ಕ್ಲೀನ್ ಮಾಡಿದ್ರು ಫೈನ್, ಸೈಟ್ ಕ್ಲೀನ್ ಮಾಡಲಿಲ್ಲ ಫೈನು, ಮತ್ತು ಚಪ್ಪಡಿ ಹಾಕಲ್ಲ ಹಾಕ್ಬೇಕು ಅದಕ್ಕೂ ಫೈನು, ಮರ ಜಾಸ್ತಿ ಬೀಳಿದ್ರೆ ಅದಕ್ಕೆ ಕಟ್ ಮಾಡಿಸ್ಬೇಕು ಅದು ಫೈನು, ಕಟ್ ಮಾಡಿದ್ರೆ ಮತ್ತು ಬಿ ಬಿ ಎಂ ಪುರ್ ಮತ್ತೆ ಫೈನು. ಸ್ವಾಮೀಜಿ ಓಕೆ, ಇಷ್ಟೆಲ್ಲ ಮಾಡ್ತಿದ್ದೀರಲ್ಲ, ನಿಮ್ಮನ್ನು ಓಟ್ ಹಾಕಿ ಗೆಲ್ಸಿರೋಂಥ ನಾವು M L C M L ಎಗಳು ಕೆಲಸ ಮಾಡಲಿಲ್ಲ ಅಂದರೆ ನಾವು ನಿಮಗೆ ಫೈನ್ ಹಾಕ್ಬೋದಲ್ವ? ಆ ರಸ್ತೆ ಗುಂಡಿ ಬಿದ್ದಿದ್ರೆ ನಾವು ಅಲ್ಲಿರೋ ಕಾರ್ಪೊರೇಟ್ರಿಗೆ ಫೈನ್ ಹಾಕ್ಬೋದಲ್ವ? ಆಪ್ಷನ್ಸ್ ನಮಗೆ ಕೊಡಿ, ಅವ ಜನಸಾಮಾನ್ಯ ಕೊಡಿ. ಫೋಟೋ ಹೊಡೆದಾಕ್ತೀವಿ, ಟೈಮ್ ಸ್ಟ್ಯಾಪ್ ಆ್ಯಪ್ ಮುಖಾಂತರ ಹಾಕ್ತೀವಿ, ಟೈಮ್ ಡೇಟ್ ಏರಿಯಾ ಎಲ್ಲ ಬರುತ್ತೆ, ನಾವು ನಿಯತ ಹಾಕ್ತೀವಿ, ನಮಗೂ ಫೈನ್ ಕೊಡಿ, ಕೊಡಿ ನಮಗೂ. ಯಾವಾಗಲೂ ನೀವು ಹೊಡೆದಿರೋದು ಸಾಕಲ್ಲ, ನಮಗೂ ಕೊಡಿ ಹೊಡಿಯೋದಕ್ಕೆ. ಆಗ ಸರಿ ಇಲ್ವಲ್ಲ, ಕೊಡಿ. ಇದನ್ನು ಮಾಡಿ. ಪಾರ್ಕ್ಗಳು ಪಾರ್ಕ್ಗಳು ಪಾರ್ಕ್ ಪಾರ್ಕು ನಿರ್ಮಾಣ ಮಾಡ್ತಿದ್ರಲ್ಲ, ಅಷ್ಟು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಿದ್ರಲ್ಲ, ಏನು ಮೇಂಟೆನೆನ್ಸ್ ಮಾಡ್ತಿದ್ದೀರ? ಯಾವ ಒಂದು ಪಾರ್ಕ್ ನೆಟ್ಟಿಗೆ ಮೇಂಟೈನ್ ಮಾಡ್ತಿದ್ದೀರಾ ಹೇಳಿ? ಇಡೀ ಬೆಂಗಳೂರು ಹುಡುಕಿದ್ರೆ ಒಂದು ಒಂದು ನೂರು ಪಾರ್ಕ್ನ ಮೇಂಟೈನ್ ಮಾಡ್ತಿದ್ರೆ ನೀವು ಹೆಚ್ಚು ಅಷ್ಟೆ. ಇನ್ನು ಉಳಿದಿದ್ದ ಪಾರ್ಕೆಲ್ಲ ಅದು ಅದೋ ಗತಿಗೆ ಬಿಟ್ಟರು. ನಾನು ಇರೋವಂಥ ಏರಿಯಾದಲ್ಲಿ ಮೂರು ಪಾರ್ಕ್ ಇದೆ, ಮೂರು ಪಾರ್ಕಲ್ಲಿ ಮೂರು ಪಾರ್ಕು ಅದೋ ಗತಿಗೆ ಬಿದ್ದೋಗಿದೆ, ಎಲ್ಲ ತುಕ್ಕಿಡ್ದೋಗಿದೆ. ಸೊಳ್ಳೆಗಳು, ಗಲೀಜು, ತೊಟ್ಟಿ, ತಿಪ್ಪೆ, ಏನು ಹೇಳೋದು ಅರ್ಥನೇ ಆಗ್ತಿಲ್ವಲ್ಲ. ಇದು ಏನು ಪ್ರಜಾಪ್ರಭುತ್ವ ಅಂತ ಅರ್ಥ ಆಗ್ತಿಲ್ಲ. ನಾವು ತಪ್ಪು ಮಾಡಿದ್ರೆ ಫೈನ್ ಹಾಕ್ತೀರಾ, ಬಟ್ ನಮ್ಮ ನಾವು ಆರಿಸಿ ನಿಮ್ಮನ್ನು ಕಳಿಸಿ ನಮ್ಮ ಟ್ಯಾಕ್ಸ್ನಲ್ಲಿ ನಿಮಗೆ ಕೊಟ್ಟು ಏನೋ ಮಾಡ್ತೀರಾ, ಉದ್ಧಾರ ಮಾಡ್ತೀರಾ ನಮ್ಮನ್ನು ಹೇಳಿ ಕಳಿಸ್ತಾ ಇದ್ದೀವಲ್ಲ, ನೀವು ತಪ್ಪು ಮಾಡಿದ್ರೆ ನಿಮಗೆ ನಾವು ಯಾಕೆ ಟ್ಯಾಕ್ಸ್ ಹಾಕಬಾರ್ದು? ನಮ್ಮ ಗಾಡಿಗಳು ಹಾಳಾಗ್ತಾ ಇದೆ ನಿಮ್ಮ ರೋಡ್ಗಳಿಂದ, ನಮ್ಮ ಕೆಲಸದ ಜಾಗಗಳಿಗೆ ಹೋಗೋದಕ್ಕೆ ನಾವು ತಲುಪೋದಕ್ಕೆ ಲೇಟ್ ಆಗ್ತಿದೆ, ನಮ್ಮ ಸ್ಯಾಲ್ರಿಗಳು ಕಟ್ಟಾಗ್ತಿದೆ ನಿಮ್ಮಿಂದ. ಮೂವತ್ತೈದು ಕಿಲೋಮೀಟರ್ ನಲ್ವತ್ತು ಕಿಲೋಮೀಟ್ರ್ ಮೈಲೇಜ್ ಬರುವಂಥ ಗಾಡಿಗಳು ತೊಗೊಂಡ್ರು ಕೂಡ ನೀವು ಹೋಗುವಂಥ ರಸ್ತೆಗಳು ಇಪ್ಪತ್ತೈದು ನೆಟ್ಟಿಗೆ ಬರ್ತಾ ಇಲ್ಲ. ಸೆಲ್ಫ್ ಸರ್ವಿಸ್ ಕಾಸ್ಟ್ಗಳು ಬೇರೆ, ಟೈರ್ಗಳು ಐವತ್ತು ಸಾವಿರ ಅರವತ್ತು ಸಾವಿರ ಕಿಲೋಮೀಟ್ರ್ ಓಡುವಂಥ ಟೈರ್ಗಳು ಕೇವಲ ಇಪ್ಪತ್ತೈದು ಸಾವಿರಕ್ಕೆ ಹೋಗ್ತಾ ಇದೆ. ಸಾಲದಕ್ಕೆ ಆಕ್ಸಿಡೆಂಟ್ಗಳಾಗಿ ಅವು ಇವು ಬಿದ್ದು ಆ ಮಕ್ಕಳ ಮೇಲೆ ಅವ್ರ ಮೇಲೆ ಇವ್ರ ಮೇಲೆ ಬಸ್ ಹರಿದು ಅವರು ಸಾಯ್ತಾ ಇದ್ದಾರೆ. ನಿಮ್ಮ B M T C bus ಡ್ರೈವರ್ಗಳ ಮೇಲೆ ಪ್ರೆಷರ್ ಹಾಕಿ ಹಾಕಿ ಅವರುಗಳು ಆ ಟೈಮಿಂಗ್ಸ್ನ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲಿ ಆ ರ್ಯಾಶ್ ಡ್ರೈವ್ ಮಾಡಿ ಮಾಡಿ ಒಂದಷ್ಟು ಸಾಯಿಸ್ಬಿಡ್ತಾರೆ. ಆ ಕೇರ್ಲೆಸ್ಗಳು ಬೇರೆ. ಎಷ್ಟು ರೋಡ್ ರೇಜ್ಗಳಂತೂ ಸಿಕ್ಕಾಪಟ್ಟೆ ನಡೀತಿದೆ. ಆ ಬಸ್ನವ್ರಿಗೆ ಆಟೋದವ್ರು ಕಂಡ್ರೆ ಆಗಲ್ಲ, ಆಟೋದವ್ರಿಗೆ ಬೈಕರ್ಸ್ ಕಂಡ್ರೆ ಆಗಲ್ಲ, ಬೈಕವ್ರಿಗೆ ಓಡಾಡೋರು ಕಂಡ್ರೆ ಆಗಲ್ಲ, ಒಟ್ಟಿನಲ್ಲಿ ಯಾರು ಯಾರಿಗೂ ಆಗಲ್ಲ. ಏನು ಮಾಡೋದು, ಏನು ಯಾವಾಗ ನಮ್ಮ ದೇಶ ಮುಂದುವರಿತದೆ ಅಂತಲೇ ಅರ್ಥನೇ ಆಗ್ತಿಲ್ಲ. ಇದು ನನ್ನ ಒಪಿನಿಯನ್.
ಇದು ನನ್ನ ಒಪಿನಿಯನ್ ಅಷ್ಟೆ. ಇದರಲ್ಲಿ ನಾನು ಕೂಡ ತಪ್ಪು, ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ನಾವು ಮಾಡ್ತಾಯಿದ್ದೀವಿ, ನಾನು ಮಾಡ್ತಿದ್ದೀನಿ, ನೀವು ಮಾಡ್ತಿದ್ದೀರ. ಬಟ್ ಇದು ಯಾವಾಗ ಬದಲಾಗುತ್ತೆ? ನನ್ನಂತರ ಪ್ರತಿಭೆ ಅನಿಸಿದ್ದನ್ನು, ಪ್ರತಿಕ್ರಿಯೆನ ನೀವು ನಿಮ್ಮ ಕಾಮೆಂಟ್ ಮುಖಾಂತರ ಹಾಕಿ. ಮತ್ತು ನಿಮ್ಗೆ ಏನು ಅನಿಸುತ್ತೆ ಅದು ಹೇಳಿ. ನಾನು ಹೇಳ್ತಿರೋ ಸರಿನಾ ತಪ್ಪಾ? Choice yours. ಏನನ್ಸುತ್ತೆ? ಫೈನ್ ಕಟ್ಟೋದಕ್ಕೆ ನಾವು ಜೀತ ತಗೊಳ್ಳೋದು, ಫೈನ್ ಕಟ್ಟೋದಕ್ಕೆ ನಾವು ಅಷ್ಟೆಲ್ಲ ಎಜುಕೇಷನ್ ಮಾಡಿರೋದು, ಫೈನ್ ಕಟ್ಟೋದಕ್ಕೆ ನಾವು ಫಸ್ಟ್ ಆಫ್ ಆಲ್ ಬದುಕ್ತಾ ಇರೋಂಥದ್ದು. ಈಗ ಎಷ್ಟೋ ಗಲ್ಫ್ ಕಂಟ್ರೀಸ್ಗಳಲ್ಲಿ ಎಷ್ಟು ಟ್ಯಾಕ್ಸ್ ಡಿಡಕ್ಷನ್ಸ್ಗಳಿದೆ, ಎಷ್ಟು ಚೆನ್ನಾಗಿ ರೋಡ್ಗಳು ಮಾಡಿದ್ದಾರೆ, ಎಷ್ಟೋ ಬಿಸ್ನೆಸ್ ಮಾಡೋಕ್ಕೆ ನಮಗೆ ಫ್ರೀ ಟ್ಯಾಕ್ಸ್ಗಳು ಕೊಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ನಾವು ಟ್ಯಾಕ್ಸ್ ಒಂದು ಐವತ್ತು ಪೈಸೆ ಪೆಟ್ರೋಲ್, ಹತ್ತು ರೂಪಾಯಿ ಪೆಟ್ರೋಲ್ ಜಾಸ್ತಿ ಮಾಡಿಬಿಟ್ಟು ಐವತ್ತು ಪೈಸೆ ಕಮ್ಮಿ ಮಾಡಿದ ತಕ್ಷಣ ಚಪ್ಪಾಳೆ ಹೊಡಿತೀವಿ. ಸೆಸ್ ಅಂತೆ, ಅದೇನು ಸೆಸ್ ತಗೊಳ್ತಿದಾರೋ ನಿಜವಾಗ್ಲೂ, ಅದೇನು ಮಾಡ್ತಿದಾರೋ ನನಗಂತೂ ಗೊತ್ತಿಲ್ಲ. ಸೆಸ್ಸಲ್ಲಿ ಫಸ್ಟು ಇರೋವಂಥ ಮೂಲಭೂತ ಸೌಕರ್ಯಗಳು ನೀವು ಚೆನ್ನಾಗಿ ಕೊಟ್ಟು ನಂತರ ನೀವು ಹೊಸದಕ್ಕೆ ಅಭಿವೃದ್ಧಿ ಕೆಲಸ ಮಾಡಿ, ಸಂತೋಷ, ಯಾರು ಬೇಡ ಅಂತೇಳಿದ್ರೆ ನಾವು ನಿಮ್ಮ ಸಹಕಾರ ಮಾಡ್ತೀವಿ, ಎಲ್ಲರೂ ಮಾಡ್ತಾರೆ. ಬಟ್ ನೀವು ಮಾಡ್ತಾ ಇರೋದು ಬರೀ ಅಡ್ವಾನ್ಸ್ ಅಡ್ವಾನ್ಸ್ ಅಡ್ವಾನ್ಸ್, ಬರೀ ನೀವು ವಿದೇಶಿ ಬಂಡವಾಳ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಫೋಕಸ್ ಮಾಡ್ತಿರೋ ವಿನಃ ಇಲ್ಲಿ ಸೌಕರ್ಯಗಳು ಏನು ಮೂಲಭೂತ ಸೌಕರ್ಯ, ನೀರು, ರಸ್ತೆ, ಗಾಳಿ, ಒಬ್ಬ ಮನುಷ್ಯನ ಸರಾಸರಿ ಜೀವನ, ಅವನ ಕೆಲಸ, ಅವನಿಗೆ ಅತ್ಯವಶ್ಯಕ ಬೇಕಾಗಿರೋ ವಸ್ತುಗಳು ಕೈಗೆಟುಕೋ ಬೆಲೆಯಲ್ಲಿ ಸಿಗ್ತಾ ಇದೆಯಾ, ಇದನ್ನು ನೋಡೋದು ವಿನಃ ಇದು ಇದನ್ನು ಮಾಡೋಕ್ಕೆ ಶುರು ಮಾಡಿದ್ದೀರ. ಕರ್ನಾಟಕದಲ್ಲಿ ಕನ್ನಡಿಗರು ಇವತ್ತು ನೀವು ಎಸ್ಪೆಷಲಿ ಬೆಂಗಳೂರಿನಲ್ಲಿ ನೀವು ಹುಡುಕ್ಬೇಕಾಗತ್ತೆ, ಫಿಫ್ಟಿ ಪರ್ಸೆಂಟಿಗೆ ಬಂದುಬಿಟ್ಟಿದ್ದಾರೆ. ಅವರೆಲ್ಲೂ ಹೋಗಿಲ್ಲ, ಬೆಂಗಳೂರೆಲ್ಲೂ ಹೋಗಿಲ್ಲ, ಆದರೆ ಬೇರೆ ಕಡೆಯಿಂದ ಬಂದಿರುವಂಥವ್ರು ಇವತ್ತು ಭಯಂಕರವಾಗಿ ಮೆರೀತಿದ್ದಾರೆ, ಭಯಂಕರವಾಗಿ ಮೆರೀತಿದ್ದಾರೆ. ನೀವು ಹುಡುಕ್ಬೇಕು ಇವಾಗ, ನೀವು ನಿಮ್ಮ ಕನ್ನಡ ಬರುತ್ತೆ ಅಂತ ಕೇಳಂಗಾಗ್ಬಿಟ್ಟಿದ್ದೀನಿ, ಸ್ವಲ್ಪ ದಿವಸ ಆಗ್ಬಿಡುತ್ತೆ. ಈ ಕೆಲವು ಏರಿಯಾಗಳಲ್ಲಿ, ಈ ವಿಜಯನಗರ, ಈ ಯಶವಂತಪುರ, ಈ ಈ ಜಯ ಬಸವನಗುಡಿ, ಜಯನಗರ, ಮತ್ತು ವೆಸ್ಟ್ ಆಫ್ ಕಾರ್ಡ್ ರೋಡು, ಈ ಥರ ಕೆಲವು ಭಾಗದಲ್ಲಿ ಮಾತ್ರ ನಮ್ಮ ಕನ್ನಡಿಗರು ಇದ್ದಾರೆ ಅಷ್ಟೇ ವಿನಃ ಈ ಇಂದಿರಾನಗರ, ಆಮೇಲೆ ಆ ಆರ್ ಟಿ ನಗರಲ್ಲಿ ಇದ್ದಾರೆ ಒಂದು ಲೆವೆಲ್ಗೆ. ಇಂದಿರಾನಗರ ಈ ಕಡೆ ವೈಟ್ ಫೀಲ್ಡು, ಮಾರತಳ್ಳಿ ಬಿಡಿ, ಅದು ತೆಲುಗ್ನವ್ರ ಕೊಂಪೆ ಆಗಿಬಿಟ್ಟೈತೆ ಬಿಡಿ ಅದು. ಅದು ನೀವು ಅಲ್ಲಿ ಹೋಗ್ಬಿಟ್ರೆ ಅದು ಲ್ಯಾಂಗ್ವೇಜ್ ಬಂದು ಅಲ್ಲಿನ ಲ್ಯಾಂಗ್ವೇಜೇ ತೆಲುಗು ಆಗ್ಬಿಟ್ಟಿದೆ. ಸ್ವಲ್ಪ ಸ್ವಲ್ಪ ಬೋರ್ಡು ಚೆ ಆಲ್ರೆಡಿ ಕೆಲವು ಕಡೆ ಬೋರ್ಡೆ ಚೇಂಜ್ ಆಗಿಬಿಟ್ಟಿದೆ ಬಿಡಿ. ಆಂಧ್ರ ರುಚುಲು, ಆಂಧ್ರ ಒಂಟಲು ಹಿಂಗೆಲ್ಲ ಬಂದುಬಿಟ್ಟಿದೆ ಆಲ್ರೆಡಿ. ಇನ್ನು ಕೆ ಜಿ ಎಫ್ ಬಿಡಿ, ಅದು ಮಿನಿ ತಮಿಳ್ನಾಡು ಆಗಿಬಿಟ್ಟಿದೆ, ಏನು ಮಾಡೋದು. ಇನ್ನು ಶಿವಾಜಿನಗರ ಹೋಯ್ತು ಬಿಡಿ, ಅದು ಇತ್ಲಾಗೆ ಮುಸ್ಲಿಮ್ಸವರು ತಮಿಳವರು ಕೊಂಪೆ ಆಗಿಬಿಟ್ಟೈತೆ. ಇನ್ನು ಲಿಂಗರಾಜಪುರಮು, ಕಮ್ಮನಹಳ್ಳಿ ಆ ಕಡೆ ಹೋಯ್ತು ಅಂದರೆ ಅದು ಅಷ್ಟೇ, ಅದು ತಮಿಳವ್ರ ಕೊಂಪೆ ಆಗಿಬಿಟ್ಟೈತೆ. ನೋಡಿ ಎಲ್ಲೆಲ್ಲಿ ಮೇಯ್ನ್ ಮೇಯ್ನ್ ಹೈಲೈಟೆಡ್ ಸಿಟಿಗಳಿದೆ, ಮೆಜೆಸ್ಟಿಕ್ಕು, ಮಾರ್ಕೆಟು, ಶಿವಾಜಿನಗರ ಕಂಟೋನ್ಮೆಂಟು, ಮತ್ತು ಡೆವಲಪ್ಡ್ ಏರಿಯಾಗಳು, ವೈಟ್ ಫೀಲ್ಡು, ಈ ಥರ ಎಲ್ಲೆಲ್ಲಿ ಕಾಡುಗೋಡಿ, ಕೋರಮಂಗಲ, ಈ ಥರ ಎಲ್ಲೆಲ್ಲಿ ಮೇಜರ್ ಸಿಟಿಗಳಿದ್ದೋ ಇದ್ರ ಸುತ್ತಮುತ್ತಲೇ ಅನ್ಯ ಭಾಷಿಗರು ಬಂದು ವಲಸೆ ಬಂದು ಕೂತ್ಕೊಂಡು ಇವತ್ತು ಮೆರೀತಿದ್ದಾರೆ. ನಮ್ಮ ಕನ್ನಡಿಗರದೆಲ್ಲ ಕಿತ್ಕೊಂಡು ಟ್ಯಾಕ್ಸ್ಗಳು ಕಟ್ಟೋದು ನಾವು, ಮಜಾ ಮಾಡ್ತಿರೋದು. ಇನ್ನಾದರೂ ಎಚ್ಚೆತ್ಕೊಳ್ಳಿ. ಇದು ನನ್ನ opinion. Thank you so much.